ಯಾಕೆ ಬಂಗಾರ ಯಾಕೆ ಅಳೋದು? ಬಿಡ್ ಸುಮ್ನಿರು. ಏನ್ ನಿಂಗೆ ಒಂದ್ಸತಿ ರಾಚೆ ಇಟ್ಕೊಬಿಟ್ಟಿ ನೀನು? ಚಿನ್ನ, ಅನಿಕಾ, ಬರ್ದ ಅಳ್ ಬರ್ಕಂದ ನೀನು ಹತ್ತರ ಹಂಗೆ ಜಾನ್ ಮಗಳು ಅಲ್ವಾ, ನನ್ ಚಿನ್ನ ಅಲ್ವಾ ನೀನು? ಅಳ್ಬಾರ್ದ ಅಳ್ಬಾರ್ದು, ಸುಮ್ನಿರು. ಏ ಸುಮ್ನಿರೋದು ಏನಂಗ್ ಕಿರ್ಚಿ? ಅವ್ವ ಇಲ್ಲದ್ಲು ಬಟ್ಟೆಗೆ ಕೋದ್ಲ ಕಣೆ. ಯಾರು ಇಲ್ದೇದಾಗ್ಲೇ ಕಿರ್ಚದ್ ನೀನು. ಯಾರಿದ್ದಾಗ ಸುಮ್ನೆ ಮನೆ ಕತ್ತಿದಿ, ನೀನು ಹಿಂಗ ಇದ್ದಾಳೇನೋ ಕಣೋ ಅಂತ ಈಗ ನೋಡಿ ಹಂಗಿರ್ತಿದಿ. ಮುಚ್ಚು ಬಾಯ. ಯಾಕಳದು ಸುಮ್ನಿರ್ ದುಂಡುಕ್ತೀವಿ ತಿನ್ನಿಲ್ಲ ಅಂದ್ರೆ ಒಂದೊಂದ್ಸತಿ ಚೆನ್ನಾಗಿ ಆಡ್ತಿದಿ, ಯಾಕಂಗಾಡಿ ಒಂದೊಂದ್ಸತಿ. ಸುಮ್ನಿರ್ ಸುಮ್ನಿರು. ಏನ್ ಬೇಕು? ಯಾಕಳದು ನೀನು ಚಿನ್ನ? ಅಯ್ಯೋ ಸುಮ್ನೆ ಸುಮ್ನೆ ಸುಮ್ನಿರು. ನಂಗೆ ಆಡ್ನು ಹೇಳಕ್ ಬರೀಕಿಲ್ಲ. ನಿದ್ ಬಂದ್ರೆ ಸುಮ್ಮನಿಕೋ, ಅದ್ ಯಾಕಂಗತ್ತಿ? ಅಜ್ಜು ಅಜ್ಜು ಲಾಲಿ ಅಳಬೇಡ ನನ್ನವ್ವ, ಜುಮ್ಮಲಾಲು ಅಜ್ಜಲಾಲು ಕಂದಮ್ಮ. ಮನಿಕೋ ಮನಿಕೋ ಮನಿಕೋ. ಏ ನಿಂಗೆ ತಿಕ್ನವ್ವ, ಇದ್ಯಾಕಂಗತ್ತಿ? ನನ್ಗತ್ರ ಕೋಪ ಮಕ್ಳು. ಮುಚ್ಚು ಬಾಯ. ಒಂದೊಂದ್ಸತಿ ಅದು ಯಾಕಂಗ ಅಡಿಯೋ ಹೊಟ್ಟೆ ಉರ್ಸ್ ಮಡಗ್ತಿದಿ. ಒಂದೊಂದ್ಸಲ ಪಾಟಿ ಚೆನ್ನಾಗಿ ಆಡ್ತಿದಿ, ಮನೇಲಿ ಯಾರು ಇಲ್ಲದಾಗ ಹತ್ತು ಬಿಡ್ತೀಯವ, ಗೊತ್ತಾಯ್ತದ ನಿನ್ಗೆ ನಮ್ಮ ಅವ್ವಂಗ ಹೊಟ್ಟೆ ಉರ್ಸೋ ತಡಿ ಅಂತ. ಅಯ್ಯೋ ಅಕ್ಕ, ಮಗ ಯಾಕಂಗ ಅಳ್ತದದು ಗೊತ್ತಿಲ್ಲ ಕಣ್ ಕವಿತಾ. ಒಂದೇ ಸಮನೆ ಅಳ್ತಾ ಕೂತವಳೆ. ಓ ಅಷ್ಟೊತ್ತಿಂದ ಅಳ್ತದಳ? ಹ್ಞೂ, ಏನು ಒಂದೇ ಸಮ ಗಿರ್ಸ್ತಾ ಕೂತವಳೆ. ನಾನು ಆಚೆಲ್ ಪಾತ್ರೆ ಬೆಳಗ್ತಿದ್ದೆ, ಅತ್ತೆ ಬಟ್ಟೆ ಒಗ್ಯಕ್ ಹೋಯ್ತಲ್ಲ, ಕೇಳಿಸ್ಮೇಲೆ ಈಗ ಅಳಸದ್ ಕೇಳಿಸ್ತಲ್ಲ, ಮಗ ಅಳ್ತದೆ ಅಂತ ಓಡ್ ಬಂದೆ. ಅವ್ ಹಂಗೆ ಕಣ ಒಂದ್ಸತಿ ರಚ್ಚೆ ಹೇಳ್ಬಿಟ್ರೆ ಕ್ವಾಪಚ್ ಮಡ್ತಾಳೆ. ಅಯ್ಯೋ ಕುಡೀಲಿ, ಮಕ್ಳಿಗೆ ಏನ್ ಗೊತ್ತು? ಓಕೆ, ಏನೇ ಆದ್ರೂ ಬರೀ ಅಳದ್ ಬಿಟ್ಬಿಟ್ರೆ ಇನ್ನೇನ್ ಗೊತ್ತಕ್ಕ? ನೀವ್ ಹಿಂಗ್ ಬೈತಾ ಇದ್ದೀರಲ್ಲ ಮಗಿಗೆ ಕಂಡಿದ್ದದ ಅದು. ಸುಮ್ಮನೆ ತಲೆನೋವು ಬರ್ಸ್ ಮಡಗ್ತದೆ. ಚೆನ್ನಾಗಿ ಆಡ್ತಿದ್ಲು ಅದು ಯಾಕೋ ಕಣಪ್ಪ, ಇಲ್ಲ ಒಟ್ಕಿಟ್ನು ಒಂದದೇನೋ. ಕುಡೀಲಿ, ನಾನು ಎತ್ಕೋತೀನಿ. ಅಯ್ಯೋ ಕೋವ. ಅನು ಅನು, ಯಾಕೆ ಬಂಗಾರ ಅಳೋದ್ ನೀನು? ಏ ಯಾರ ಮಕ್ಳು ಇರೋದು ಸಾಕು, ಸಾಕದು ಸಾಕು. ಕಾಟ ಕೊಡೋದು ನೋಡಿದ್ರೆ ಸಾಕು ಬೇಕಾಗೋಯ್ತದೆ. ಅಯ್ಯೋ ಹಂಗೆ ಅಲ್ವಾ ಅಕ್ಕ ಮಕ್ಳು. ಚಿನ್ನಾರಿ, ಮುದ್ದು ಬಂಗಾರ ಅಲ್ವಾ ನೀನು? ಚಿನ್ನಾರಿ, ಹಾಕು ಮಾಕು ಹಾಕೊಳ್ಳೋದು ನೀವು. ನೀವು ನನ್ನ ಚಿನ್ನ ಅಲ್ವಾ, ನನ್ನ ಬಂಗಾರಿ ಅಲ್ವಾ, ನನ್ನ ರನ್ನ ಅಲ್ವಾ ನೀನು? ನನ್ನ ಬೆಳ್ಳಿ ನೀನು, ನನ್ನ ಬೆಳ್ಳಿ. ಆಚೆಗೆ ಹೋದ ಆಚೆಗೆ ಅಮ್ಮಂಗೆ ಕಾಟ ಕೊಟ್ಟರೆ ನೀನು. ಓ ಅಜ್ಜಿ ಇಲ್ಲ ಯಾರು ಇಲ್ಲ ಅಂತ ಹಂಗೆ ಕಣ್ ಕವಿತಾ, ನಾನು ಸುಮಾರು ಸತಿ ನೋಡಿನಿ. ಏನಾರು ಯಾರು ಇಲ್ಲ ಅಂದ್ರೆ ಏನ್ ಗೊಳೋ ಅಂತ ಹಿಡ್ಬಿಡ್ತಾಳೆ. ಅಳ್ಬಾರ್ದು ಕಂದಮ್ಮ, ನನ್ನ ಜಾಣ ಮಗ್ಳು ನೀನು, ನನ್ನ ಮುದ್ದು ಮಗ್ಳು ನೀನು, ನನ್ನ ಬೆಳ್ಳಿ ಮಗ್ಳು ನೀನು, ನನ್ನ ಪುಟಾಣಿ ನೀನು, ನನ್ನ ಬಟಾಣಿ ನೀನು. ಸುಟ್ಟು ಅನ್ಬೇಕು. ಹೊಟ್ಟೆ ನೋವಾ, ಹೊಟ್ಟೆ ನೋವಾ?
ಅವನ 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 ಅಳ್ಬಾರ್ದು ಅಳ್ಬಾರ್ದು. ತಾಯಿ ಲಾಲಿ ಲಾಲಿ. ನನ್ನ ಗೊಂಬೆ ಗೊಂಬೆ ಇದು ಗೊಂಬೆ, ಮೈಸೂರು ಗೊಂಬೆ, ಮೈಸೂರು ಗೊಂಬೆ ಅಲ್ವಾ? ಅಲ್ವಾ ಚಿನ್ನಿ, ಅಲ್ವಾ ಬೆಳ್ಳಿ? ನೋಡು ಸುಮ್ಮನೆ ಆಯ್ತದಳ, ಎಷ್ಟು ಎತ್ಕೊಂಡ್ರೆ ತಾನೆ. ಈ ತಕ ಬಂದು ಮನ್ಸೋತಗಳು ಅಷ್ಟು ಹಳ್ಳಿ. ಏನಾರಿ ನಾವು ಸಮಾಧಾನ ಮಾಡೋದು? ನನಗೂ ನೋಡೋಣ ಓದ್ಕೋತದೆ. ಅಷ್ಟೊತ್ತಿಂದ ತೊಡೆ ಮೇಲೆ ಹಾಕೊಂಡು ಕುಲ್ಕಿ ಕುಲ್ಕಿ ಸಾಕಾಯ್ತು, ಬಾಯಿನೇ ಮುಚ್ತಾ ಇಲ್ಲ. ಏ ಸುಮ್ಮನಿರಕ್ಕಾಯ್ತು. ಒಂದೊಂದ್ಸಲಿ ಮಕ್ಳು ಹಂಗೆ ನನ್ನ ದೃಷ್ಟಿಗಿಷ್ಟೇ ಆಗ್ಬಿಟ್ರೆ ಹೊಟ್ಟೆ ಗಿಟ್ಟೆನು ಅಂದ್ರೆ ಅವಕ್ಕೇನು ಹೇಳಕ್ ಗೊತ್ತದ, ಅಳ್ತವೆ ಹಂಗೆ. ನನಗಂತ ತಲೆನೋವು ಬಂದ್ಬಿಡ್ತು. ಮೈಗೆ ಬಿಸಿದದ್ ನೋಡು, ಅವತ್ತು ಹಿಂಗೆ ರಚ್ಚೆ ಹಿಡ್ಕೊಳಕ್ ಜ್ವರ ಬಂದ್ಬಿಟ್ಟಿದ್ದು. ಇಲ್ಲ ಬಿಸಿ ಗಿಸಿ ಏನಿಲ್ಲ, ತಣ್ಣಗೆ ಅದೇ. ಮತ್ತೆ ಯಾಕೆ ಅಳ್ತದಳು? ಅವ್ವ ಈಗೋಯ್ತು, ಆಗ್ಲೇ ಹೋಯ್ತು, ಈಗೋಯ್ತು. ಓ ಇಲ್ಲ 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 ಕಣೋ, ಇಲ್ಲ ಅಳ್ಬಾರ್ದು ನೀನು. ಏ ಜಾಣ ಮಗ್ಳಲ್ವ ನೀನು, ಅಳ್ಬೇಡ ಸುಮ್ಮನಿರ್ಕಂದ. ನನ್ನ ರಾಜ್ಕುಮಾರಿ ಅಲ್ವ ನೀನು, ರಾಜ್ಕುಮಾರಿ. ಹತ್ತರ ನೀವು, ಹತ್ತರ ಹೆಂಗೆ? ಅಳ್ಬಾರ್ದು ಸುಮ್ಮನಿರಿ. ಈಗಲೂ ಮೇಲೆ ಹಾಕತ್ತೀನಿ ಸುಮ್ಮನಿರಿ. ಮನೆ ಕಳ್ಳಿ. ಅಯ್ಯೋ ಮನೆ ಕಂಡಳ ಅವಳು. ಮನಿಕೋ ಕಂದ ಮನಿಕೋ. ಆಯಿ ಅಜ್ಜಮ್ಮ ಬಾಯ್ತಾ ಕೂತ್ಕೋ ಕವಿತಾ. ಅಯ್ಯೋ ಕೂತ್ಕೊಂಡ್ರೆ ಅತ್ತಳೇನ ಸುಮ್ಮನಿರಿ. ಓ ಮನಿ ಕಂಡ್ಲೋ ನಂಗದೆ, ಮನಿ ಕಂಡ ಇಷ್ಟು ಜಲ್ದಿ? ಹ್ಞೂ ಮನಿ ಕಂಡಳೆ. ಓ ನೋಡಕ್ಕ ಮನಿ ಕಳಕ್ಕೆ ನಂಗೆ ಹೇಳ್ತಿತ್ತು ಪಾಪ. ಹಸಿ ಹಂಗ ಬಿಡವ, ಮನಗ್ಸ್ತಲ್ಲ ಬಾ ಮನಗ್ಸು ಇಲ್ಲಿ, ಮೆಲ್ಲಗ್ ಮನಗ್ಸ್ಬಾ. ಸುಮ್ಮನಿರಿ, ಚೆನ್ನಾಗಿ ಮನಿ ಕಳ್ಳಿ. ಎಲ್ಲಾನು ಮಾಡ್ತಿದ್ದಿ ಬಿಡವ ನೀನು, ಎಲ್ಲ ಕೆಲಸ ಚೆನ್ನಾಗಿ ಮಾಡ್ತಿದ್ದಿ, ಮಗನೂ ಮನಗಿಸ್ತಿದ್ದಿ. ಏನು ಬರಕ್ಲ ನಿಂಗೆ ಎಲ್ಲ ಬರ್ತದೆ. <laughs> ಹಂಗೇನಿಲ್ಲ ಅಕ್ಕ, ಪಕ್ಕದ ಮನೆಯಲ್ಲೂ ಹಿಂಗೆ ಮಗ ಒಸಿ ಹೇಳ್ತಿತ್ತಿಲ್ಲ. ನಾನೇ ಹೋಗಿ ಹೋಗಿ ಸಮಾಧಾನ ಮಾಡುವೆ, ನನ್ನೇ ಹಚ್ಕೊಬಿಟ್ಟಿತ್ತು ಅದು. ಅವಕ್ಕ ನನ್ನೇ ಕರೆಯಳು ಬಾ ಬಾ ಅಂತ. ವಾ ಬಾಯ್ತು ಮನಗ್ಸ್ಬಾ. ಎಷ್ಟೊತ್ತು ಗಂಟೆ ಎತ್ಕೊಂಡು ನಿಂತ್ಕೊಂಡು ಕೆಳಕ್ಕೆ ಮನಗ್ಸವ? ಇರ್ಲಿ ಬಿಡಿ ತಡೆ ಮೇಲೆ. ಏ ಮನಗ್ಸು ಕಾಲ್ನ ಹೊತ್ಕೊಳ್ಳೋದು. ಇರಿ ಚೆನ್ನಾಗಿ ಮನೆ ಕಳ್ಳಿ ಮೇಲೆ ಮನಗಿಸ್ತೀನಿ. ನಿಮ್ಮ ತಂಗಿರು ಅಕ್ಕ ಅವರು ರಾಣಿ ಅಂತ ಗೊತ್ತಾ ನಿಂಗೆ? ಒಬ್ಳು ಒಬ್ಳು ರಾಣಿ, ಇನ್ನೊಬ್ಳು ಪೂಜಾ. ಹ್ಞೂ ಗೊತ್ತಿಲ್ವ ನಂಗೆ? ಗೊತ್ತು ಕನಕ, ರಾಣಿ ನನ್ನ ಕ್ಲಾಸ್ ಮಾಡ್ತಾನೆ. ಹ್ಞೂ ಕರೆಕ್ಟ್ ಅಲ್ವಾ? ನಿನ್ನ ಪೂಜಾಕ್ಕ ಒಂದು ಎರಡು ವರ್ಷ ದೊಡ್ಡರೇನೋ. ಅವ್ರು ಯಾವ್ರಿಗೆ ಮದುವೆ ಆಗಿದ್ದಾರು? ಅವಳು ಪೂಜಾ ಬೆಂಗಳೂರಿಗೆ ಮದುವೆ ಆಗೋಳೆ, ಒಳ್ಳೆ ಕೋಟ್ಯಾಧೀಶ್ವರನೇ ಮದುವೆ ಆಗೋಳೆ. ವಾ ಹ್ಞೂ ಲವ್ ಮ್ಯಾರೇಜು. ಹೆಂಗೋ ಚೆನ್ನಾಗಿರ್ಲಿ, ಒಳ್ಳೆ ಅಕ್ಕ. ರಾಣಿ ಮೊದ್ಲಂಗೆ ಆದಳ, ಈಗಲೂ ಚೆನ್ನಾಗಿದ್ದಾಳು. ಮೊದಲು ಕಸರ್ ಪಿಸರ್ ಅಂತಿದ್ಲಲ್ಲ, ಇಲ್ಲ ಈಗ ಚೆನ್ನಾಗಳ ನೋಡಿದ್ರೆ ಏನಂದಿಯೋ. ಅಯ್ಯೋ ಅಂತ ಇವತ್ತು ರಾಣಿ ಬರ್ತಡೆ, ನಾನು ನೋಡು ಮರ್ತೆ ಬಿಟ್ಟಿನಿ. ತೂತರಿಕೆ ಅಂತ ಕೆಲಸ ಆಗೋಯ್ತು. ನಮ್ಮ ಅಕ್ಕ ಫೋನ್ ಮಾಡಿನಿಲ್ವಲ್ಲ ಅನ್ಕೋತಾಳೆ. ತಡಿ ಫೋನ್ ಮಾಡಿ ವಿಸ್ ಮಾಡ್ತೀನಿ. ಬರ್ತಡೆ ಯಾ ಮಾಡಿ ಮಾಡಿ ಈಗ ನೆನಪಾಯ್ತಾ? ಉಂಕನವ ಮರ್ತೆ ಬಿಟ್ಟಿನಿ ನೋಡು. ಹಲೋ ಅಕ್ಕ, wish you many more happy returns of the day Rani. ಹ್ಞೂ thank you ಅಕ್ಕ. ಸಾರಿ ರಾಣಿ, ಮರ್ತೆ ಬಿಟ್ಟಿನಿ ನೋಡು ನಾನು, ಈಗ ನೆನಪಾಯ್ತು. ಬಿಡಕ್ಕ, ನನ್ನ ಬರ್ತಡೆ ಎಲ್ಲ ಎಲ್ಲಿ ನೆನಪಿದ್ದದ ನಿಂಗೆ? ಅಯ್ಯೋ ರಾಣಿ ಬೇಜಾರು ಮಾಡ್ಕೋಬೇಡ, <laughs> ಸುಮ್ಮನೆ ಹಂಗಂದೆ ಬಿಡು, ಬೇಜಾರೇನಿಲ್ಲ. ಏನು ಮಾಡ್ತಿದ್ದಿ? ಪಾಪ ಏನು ಮಾಡ್ತಿದ್ದಳು? ಅಯ್ಯೋ ಇಷ್ಟು ಹೊತ್ತು ಗಂಟೆ ಹೇಳ್ತಿದ್ಲು ಕಣವ ಮನಿಕಂಡು, ಈಗ ನೆನಪಾಯ್ತು ಅದಕ್ಕೆ ಮಾಡಿದೆ. ಅಪ್ಪ ಅಮ್ಮ ಎಲ್ಲ ಎಲ್ಲೋದ್ರು? ಅಮ್ಮ ಬಟ್ಟೆ ಒಗೆಯಕ್ಕೆ ಹೋಗದೆ, ಅಪ್ಪ ಕೆಲ್ಸಕ್ಕೆ ಹೋಗದೆ. ಓ ಒಬ್ಳೇ ಇದೆಯಾ? ಇಲ್ಲ, ಇದು ಸುರೇಶ್ ಮಾವ ಅವ್ರ ಮಗಳು ಕವಿತಾ. ಹ್ಞೂ ಅದೇ ನಿನ್ನ ಕ್ಲಾಸ್ಮೇಟೇ ಅಲ್ವಾ? ಹ್ಞೂ ಗೊತ್ತು ಕಂತ ಹೇಳಕ್ಕ. ಅವಳವಳೆ ಇಲ್ಲಿ ಉಂಕನವ ಅವ್ರ ಅಮ್ಮ ತೀರೋಯ್ತು, ನಿನ್ಗೆ ಹೇಳಿಲ್ವೇನೋ ಪಾಪ. ಅದಕ್ಕೆ ಅಮ್ಮ ಹೋಗಿತ್ತಾಳ, ಕರ್ಕೊಬತ್ತು. ಹ್ಞೂ, ಇಲ್ಲೇ ಅವಳೆ, ಮಾತಾಡಿಯಾ? ಹ್ಞೂ ಕೊಡು, ಕುವ ಮಾತಾಡಳಂತೆ. ಹಲೋ ರಾಣಿ, ಚೆನ್ನಾಗಿದ್ದೀಯಾ? ಹ್ಞೂ ಕವಿತಾ, ನೀನು ಚೆನ್ನಾಗಿದ್ದೀಯಾ? ಹ್ಞೂ ನಾನು ಚೆನ್ನಾಗೀನಿ. Happy birthday to you Rani. <laughs> Thanks. ಮತ್ತೆ ಎಲ್ಲರೂ ಚೆನ್ನಾಗಿದ್ದೀರಾ? ಹ್ಞೂ ಎಲ್ಲರೂ ಚೆನ್ನಾಗಿವಿ. ಮತ್ತೆ ಏನು ಬರ್ತಡೇ ಸ್ಪೆಷಲು? ಹ್ಞೂ ದೇವಸ್ಥಾನಕ್ಕೆ ಹೋಗಿದ್ದು, ಇವಾಗ ಮನೆಗೆ ಬಂದು. ಹ್ಞೂ ಏನಾದರೂ ಮಾಡಬೇಕು. ಹ್ಞೂ ಸರಿ ಸರಿ, ಬಾ ಊರಿಗೆ, ಇಲ್ಲೇ ಇದ್ದೀನಿ ಬಾ, ನಾನು ಹೋಗೋಷ್ಟರಲ್ಲಿ. ನಿಮ್ಮನ್ನೆಲ್ಲ ನೋಡಿ ಎಷ್ಟು ದಿನ ಆಯಿತು. ಹ್ಞೂ ಆಯಿತು ಕವಿತಾ, ಬರ್ತೀನಿ ಬಿಡು. ಓ ಬಂದೆ ಬಂದೆ. ಸರಿ ಕವಿತಾ, ಆಮೇಲೆ ಮಾಡ್ತೀನಿ ಇರು, ಆಮೇಲೆ ಮಾಡ್ತೀನಿ ನಾನು. ರೋಜಕ್ಕಂಗೆ ಯಾರೋ ಕರೀತಾರೆ. ಸರಿ ಸರಿ, ಬೇಜಾರು ಮಾಡ್ಕೊಬೇಡ, ನಾನೇ ಮಾಡ್ತೀನಿ ತಡಿ. ಹ್ಞೂ ಇಲ್ಲ ಇಲ್ಲ, ಅದೇನು ಮಾಡು. ಹ್ಞೂ ಸರಿ. ಅದು ಯಾರೋ ಕರಿತಿದ್ರು, ಕಟ್ ಮಾಡಿದ್ಲು, ಮಾಡ್ತೀನಿ ಇರು ಅಂತ. ಹ್ಞೂ ಸರಿ ಬಿಡು, ಮಾಡ್ತಾಳೆ. ಹಾಯ್ ಫ್ರೆಂಡ್ಸ್, ಎಲ್ರದ್ದು ಕಾಫಿ ಆಯ್ತಾ? ನಂಗಂತೂ ಈ ಮನೆ ತುಂಬಾನೇ ಅಡ್ಜಸ್ಟ್ ಆಗಿದೆ. ಸ್ವಲ್ಪ ದಿನ ಇದ್ದು ನಮ್ಮ ಊರಿಗೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಇಲ್ಲೂ ಎಲ್ಲರೂ ತುಂಬ ಒಳ್ಳೆಯವರೇ, ಆದರೆ ಎಷ್ಟು ದಿನ ಇರೋಕ್ಕಾಗುತ್ತೆ ಅಲ್ವಾ? ನಾನು ಸ್ವಲ್ಪ ದಿನ ಇದ್ಬಿಟ್ಟು ಹೋಗ್ತೀನಿ. ಹಂಗೆ ಈ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ. ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ ಪ್ಲೀಸ್. ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತು ಇನ್ನು ಕೆಲವ್ರಿಗೆ ಹಾಯ್ ಹೇಳ್ಬೇಕಿತ್ತು. ಮೊದಲನೇದಾಗಿ ಬೆಂಗಳೂರಿಂದ ಶಿಲ್ಪ. ಹಾಯ್ ಶಿಲ್ಪ ಅವರೇ, ಹೇಗಿದ್ದೀರಾ? ಶಿಲ್ಪ ಅವರೇ, ನಿಮಗೆ ಮತ್ತು ನಿಮ್ಮ ಫ್ಯಾಮಿಲಿಗೆ ನನ್ನ ಕಡೆಯಿಂದ ಹಾಯ್. ನೆಕ್ಸ್ಟು ಕರೆಕಟ್ಟಹಳ್ಳಿಯಿಂದ Kantharaju K J. Hi Kantharaju ಅವರೇ, ಹೇಗಿದ್ದೀರಾ? ನಿಮ್ಮ ಊರ ಹೆಸರು ತಪ್ಪಾಗಿ ಹೇಳಿದ್ರೆ ಸಾರಿ, ಬೇಜಾರು ಮಾಡ್ಕೋಬೇಡಿ. ನಿಮಗೆ ನಿಮ್ಮ ಫ್ಯಾಮಿಲಿಗೆ ನನ್ನ ಕಡೆಯಿಂದ ಹಾಯ್. ನೆಕ್ಸ್ಟು ಮಾನ್ವಿತಾ, ಲಿಶಾ ಮತ್ತು ಲಿಖಿತ್ ಶಿವಮೊಗ್ಗದಿಂದ. Thank you ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಿರೋದಕ್ಕೆ. ಮತ್ತೊಮ್ಮೆ ನಿಮ್ಮೆಲ್ರಿಗೂ ಮಾನ್ವಿತಾ, ಲಿಶಾ ಮತ್ತು ಲಿಖಿತ್ ನನ್ನ ಕಡೆಯಿಂದ ಬಿಗ್ ಹಾಯ್. ನೆಕ್ಸ್ಟು ರವಿ ಸುಧಾ, ಊರ ಹೆಸರು ಕಮೆಂಟ್ ಮಾಡಿಲ್ಲ, ಇರಲಿ. ಹಾಯ್ ರವಿ ಸುಧಾ ಅವರೇ, ಹೇಗಿದ್ದೀರಾ? ನಿಮಗೆ ನಿಮ್ಮ ಫ್ಯಾಮಿಲಿಗೆ ನನ್ನ ಕಡೆಯಿಂದ ಹಾಯ್. ಕಮೆಂಟ್ ಮಾಡಿರೋರೆಲ್ರಿಗೂ ತುಂಬ thanks. ಯಾರ ಹೆಸರು ಮಿಸ್ ಆಗಿದ್ರೆ ದಯವಿಟ್ಟು ಕ್ಷಮಿಸಿ. ಇನ್ನಿವತ್ತಿಗೆ ಇಷ್ಟೇ, ಇದೇ ನಾಲ್ಕನೇ ವೀಡಿಯೋ. ಇನ್ನು ಯಾರಿಗಾರು ಹಾಯ್ ಹೇಳ್ಬೇಕು, ವಿಶ್ ಮಾಡಬೇಕು ಅಂದರೆ ನಾಳೆ ವೀಡಿಯೋದಲ್ಲಿ ಹೇಳ್ತೀನಿ, ಕಮೆಂಟ್ ಮಾಡಿ, ಓಕೆನಾ? ಎಲ್ರಿಗೂ ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Take care all of you.